ಮಕ್ಕಳು, ಇವತ್ತು ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿ ಅಂತಂದ್ರ ಕಣ್ಣಿನ ದೋಷಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನ ಬಿಡಿಸೋನು. ಯಾಕಂದ್ರ ಇವತ್ತು ಕಿತ್ತೂರು ತಾಲೂಕಿನಾಗ ಏನು ಒಂದು ಸರಣಿ ಪರೀಕ್ಷೆ ಇತ್ತು ಜಿಲ್ಲಾ ಮಟ್ಟದ್ದು. ಆ ಒಂದು ಪರೀಕ್ಷೆ ಒಳಗ ಈ ಒಂದು ದೃಷ್ಟಿ ದೋಷಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳು ಬಿದ್ದಾಗ ಮಕ್ಕಳು ಬಹಳಷ್ಟು ಗೊಂದಲ ಮಾಡ್ಕೊಂಡ್ರು. ಹಿಂಗಾಗಿ ಈ ಒಂದು ಲೆಕ್ಕಗಳನ್ನ ಬಿಡಿಸ್ಬೇಕು ಅಂತಂದ್ರ ಅತ್ಯಂತ ಸುಲಭ ಒಂದು ಮೂರು ಉಪಾಯ ಹೇಳ್ತೀನಿ, ಒಂದು ಮೂರು ಟ್ರಿಕ್ ಹೇಳ್ತೀನಿ. ಆ ಟ್ರಿಕ್ ಅನ್ನ ಫಾಲೋ ಮಾಡಿದ್ದಾದ್ರೆ ಯಾವುದೇ ಸಮಸ್ಯೆಯನ್ನ ಅತ್ಯಂತ ಸುಲಭವಾಗಿ ನೀವು ಬಿಡಿಸ್ಬೋದು. ಅಂದ್ರೆ ಏನ್ ಮಾಡ್ರಿ, ಒಂದು ನೋಟ್ಸ್ ಬುಕ್ ಇಟ್ಕೋರಿ ನಿಮ್ಮ ಹತ್ರ, ಕಾಲಮ್ ಹಾಕೋರಿ ಎರಡು, ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ಇದು ಅಂತೇಳಿ ಎರಡು ಕಾಲಮ್ ಹಾಕೋರಿ. ಕಾಲಮ್ ಹಾಕೊಂಡ ನಾ ಹೇಳಿದಂತ ಈ ಅಂಶಗಳನ್ನ ಬರ್ಕೋರಿ. ನೋಡ್ರಿ, ಕೊಟ್ಟಂತ ಲೆಕ್ಕದಾಗ ಏನ್ ಲೆಕ್ಕ ಕೊಟ್ಟಿರ್ತಾರ, ಲೆಕ್ಕದಾಗ ಸಮೀಪ ದೃಷ್ಟಿ ಆಗಿರ್ಲಿ ದೂರದೃಷ್ಟಿ ಆಗಿರ್ಲಿ, ಲೆಕ್ಕದಾಗ ಏನು ಕೊಟ್ಟಾರ ಅದನ್ನ ಯಾವಾಗಿರ್ಲು ವಿ ಅಂತ ಬರ್ಕೋಬೇಕು. ಸಮೀಪ ದೃಷ್ಟಿ ದೋಷದಾಗ ಯಾವಾಗಿರ್ಲು ಯು ಇದ್ದಿದ್ದು ಇನ್ಫಿನಿಟಿ ಆಗಿರ್ತತಿ. ದೂರದೃಷ್ಟಿ ದೋಷದಾಗ ಯಾವಾಗಿರ್ಲು ಯು ಇದ್ದಿದ್ದು 25 ಆಗಿರ್ತತಿ. ಮತ್ತೊಮ್ಮೆ ಹೇಳ್ತೀನಿ, ಕೊಟ್ಟಂತ ಲೆಕ್ಕದಾಗ ಏನು ಕೊಟ್ಟಾರಲ್ಲ, ಕೊಟ್ಟಂತ ನಂಬರ್ ಏನ್ರಿ ಅದನ್ನು ವಿ ಅಂತ ಬರ್ಕೋರಿ. ಯು ಏನಾಕತ್ತಪ್ಪ ಅಂದ್ರೆ ಸಮೀಪ ದೃಷ್ಟಿ ದೋಷದಾಗ ಇನ್ಫಿನಿಟಿ ಆಕತಿ, ದೂರದೃಷ್ಟಿ ದೋಷದಾಗ 25 ಆಕತಿ. ಜೊತೆಗೆ ಈ ಎಲ್ಲಾ ವ್ಯಾಲ್ಯೂಗಳನ್ನ ಮೈನಸ್ ಒಳಗ ತಗೋಬೇಕು. ಅಂತಂದ್ರ you minus infinity, you ಇಲ್ಲಿ ಮೈನಸ್ ಇನ್ಫಿನಿಟಿ, ಎರಡು ಕೇಸ್ನಾಗ ವಿ ಬೆಲೆ ಕೊಟ್ರ ವಿಗಳನ್ನು ಕೂಡ ನೀವು ಮೈನಸ್ ಒಳಗ ಇಟ್ಕೋಬೇಕು. ಸೊ ಇಷ್ಟು ಪಾಯಿಂಟ್ ನೆನಪಿಟ್ರಿ ಅಂತಂದ್ರ ಯಾವುದೇ ಲೆಕ್ಕಗಳನ್ನ ಸುಲಭವಾಗಿ ನೀವು ಪರಿಹರಿಸ್ತೀರಿ. ಹಂಗಾರೆ ಇಲ್ಲಿ ಇವತ್ತು ನಮ್ಮ ಕಿತ್ತೂರು ತಾಲೂಕಿನಾಗ ಸರಣಿ ಎಕ್ಸಾಮ್ದಾಗ ಕೊಟ್ಟಂತಹ ಸುಲಭ ಲೆಕ್ಕ ಯಾವ ರೀತಿ ಐತಿ ನೋಡ್ರಿ. ಇಲ್ಲಿ ದೂರ ದೃಷ್ಟಿ ದೋಷದಿಂದ ಬಳಲುತ್ತಿರುವಂತಹ ವ್ಯಕ್ತಿಯೊಬ್ಬನ ಕಣ್ಣಿನ ಸಮೀಪ ಬಿಂದು 50 ಸೆಂಟಿಮೀಟರ್ ಆಗಿದೆ ಅಂತ ಕೊಟ್ಟಾರ. ಈ ದೋಷ ಸರಿಪಡಿಸಲು ಬಳಸುವ ಮಸೂರದ ಸಾಮರ್ಥ್ಯವೇನು ಅಂತ ಕೊಟ್ಟಾರ. ಹಂಗಾರೆ ಮಸೂರದ ಸಾಮರ್ಥ್ಯದ ಸೂತ್ರ ಏನ್ ಬರುತ್ತೆ ನಮಗಂತಂದ್ರ P is equal to 1/f ಅಂತ ಬರ್ತೈತಿ. ಹಂಗಾರ ನಮಗ್ ಸಾಮರ್ಥ್ಯ ಕಂಡು ಹಿಡಿಬೇಕಂತಂದ್ರ ಮೊದಲು ಎಫ್ ನ ಬೆಲೆ ಗೊತ್ತಿರ್ಬೇಕು. ಎಫ್ ನ ಬೆಲೆ ಗೊತ್ತಿರಬೇಕು ಅಂತಂದ್ರ ನಾವು ಮೊದಲು ಏನ್ ಮಾಡ್ಬೇಕ್ರಿ, ಎಫ್ ನ ಬೆಲೆಯನ್ನ ಕಂಡು ಹಿಡ್ಕೋಬೇಕು. ಯಾವ ರೀತಿ ನೋಡ್ರಿ, ಲೆಕ್ಕದಾಗ ಏನ್ ಮಾಡ್ಯಾರ್ರಿ, ಕೊಟ್ಟ ಸಂಗತಿ 50 ಸೆಂಟಿಮೀಟರ್ ಐತಿ. ಆಗಲೇ ನಾ ಹೇಳಿದಂಗ ಏನ್ ಕೊಟ್ಟಾರ ಅದ್ ಯಾವಾಗಿರ್ಲು 50 ಆಗಿರ್ತತಿ, 50 ಆಗಿರ್ತತಿ. ಅಂದ್ರೆ ಏನು, ಕೊಟ್ಟ ಸಂಗತಿ ವಿ ಆಗಿರ್ತತಿ.
ಕಡ್ಡಾಯವಾಗಿ ಏನ್ ಮಾಡ್ರಿ, ಇದನ್ನ ಮೈನಸ್ ಒಳಗೆ ಇಟ್ಕೊಳ್ಳೋದನ್ನ ಮಾತ್ರ ಮರಿಬೇಡ್ರಿ. You is equal to ನೋಡ್ರಿ, ದೂರದೃಷ್ಟಿ ಅಂತ ಐತಿ. ದೂರದೃಷ್ಟಿಗೆ ಯಾವಾಗಿರ್ಲು ಯು 25 ಸೆಂಟಿಮೀಟರ್ನ ಆಗಿರ್ತತಿ. ನಮಗೀಗ ಇವೆರಡು ಗೊತ್ತಿದ್ರೆ ಎಫ್ ಅನ್ನ ಸುಲಭವಾಗಿ ಕಂಡುಹಿಡಿಬಹುದು. ಸೊ ನಮಗ್ ಏನು ಫಾರ್ಮುಲಾ ಗೊತ್ತೈತಿ ಅಂತಂದ್ರ 1 by F is equal to 1 by V minus 1 by U ಅಂತ ಗೊತ್ತೈತಿ. ಹಂಗಾರೆ 1 by F is equal to ಬೆಲೆಗಳನ್ನ ಆದೇಶ ಮಾಡ್ಕೊಂತ ಹೋಗ್ರಿ. 1 ಬೈ ವಿ ನ ಬೆಲೆ ನೋಡ್ರಿ, -50 minus 1 by minus U ನ ಬೆಲೆ ಏನೈತ್ರಿ? 25 ಐತಿ. ಸೊ ಸಾಲ್ವ್ ಮಾಡ್ರಿ ಅದನ್ನ. ನಮಗೆ LCM ಏನ್ ಬರ್ತೈತಿ ಅಂದ್ರ, ಲಸ ಏನ್ ಬರ್ತೈತಿ? 50 ಬರ್ತೈತಿ. ಸೊ 50 ಒಂದಲೆ, 25 ಎರಡಲೆ. ಸೊ ಒಂದ್ ಒಂದ್ಲೆ ಒಂದು, ಮೈನಸ್ ಒಂದು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಕತಿ, ಎರಡು ಒಂದ್ಲೆ ಎರಡು. ಸೊ 2 ಮೈನಸ್ 1 ಏನಾಕತ್ರಿ? 1/50 ಆತು. ಹಂಗಾರೆ ನನಗ 1 by F is equal to 1/50 ಸಿಕ್ತು. ಎಫ್ ನ ಬೆಲೆ ಬೇಕು ಅಂತಂದಾಗ ಎಫ್ ನ ಬೆಲೆ ಎಷ್ಟು ಆಕತ್ರಿ? 50 ಸೆಂಟಿಮೀಟರ್ ಆಕತಿ. ಸೊ ನನಗೇನಾತಪ್ಪ ಅಂದ್ರೆ ಇಲ್ಲಿ ಸುಲಭವಾಗಿ ನನಗೆ ಎಫ್ ನ ಬೆಲೆ ಸಿಕ್ತು. ಹಂಗಾರೆ ಸೂತ್ರ ಐತ್ರಿ ಇಲ್ಲೇ, P is equal to 1 by F ಅಂತೇಳಿ. ಹಂಗಾರೆ ಇಲ್ಲಿ ಬೆಲೆಗಳನ್ನ ತುಂಬಿಡ್ರಿ. P is equal to 1 by, so ಎಷ್ಟೈತಿ ಎಫ್ ಅಂತಂದ್ರೆ 50 ಸೆಂಟಿಮೀಟರ್ ಐತಿ. ಹಂಗಾರೆ 50 ಸೆಂಟಿಮೀಟರ್ ಬರ್ಕೋತೀನಿ. ನೋಡ್ರಿ, ಇಲ್ಲಿ ಒಂದ್ ನೆನಪಿಡ್ರಿ, ನನಗೆ ಪಿ ನ ಬೆಲೆ ಮೀಟರ್ದಾಗ ಬೇಕು. ಹಂಗಾರೆ ನನಗ 50 ಸೆಂಟಿಮೀಟರ್ ಬಂದೈತಿ. ಹಂಗಾರೆ 50 ಸೆಂಟಿಮೀಟರ್ ಹಂಗ ಇರ್ಲಿ, ಮ್ಯಾಲಿರುವಂತ ಒನ್ನನ್ ಏನ್ ಮಾಡ್ರಪ್ಪ ಅಂದ್ರೆ 100 ಮಾಡ್ಕೊಂಡ್ಬಿಡ್ರಿ. ಸೊ 100 ಮಾಡ್ಕೊಂಡ್ರಿ ಅಂತಂದ್ರೆ ಬರುವಂತ ಉತ್ತರ ನಮಗ ಮೀಟರ್ನ್ಯಾಗ ಬರ್ತೈತಿ. ಸೊ ಇಲ್ಲಿ 51ಲೆ 52ಲೆ. ಸೊ ಪಿ ಎಷ್ಟು ಬಂತಪ್ಪ ಅಂದ್ರ +2 ಡಯಾಪ್ಟರ್ ಬಂತು. ಸೊ ಅಲ್ಲಿ ಈ ಒಂದು ದೋಷಕ್ಕ ಸೊ ಮಸೂರ ಏನ್ ಕೊಡ್ತೇವೆ ನಾವು, ಅದರ ಸಾಮರ್ಥ್ಯ ಎಷ್ಟು ಅಂತಂದ್ರ +2 ಡಯಾಪ್ಟರ್ ಅನ್ನುವಂಥದ್ದು ಬಂತು. ಹೀಗಾಗಿ ಸುಲಭವಾಗಿ ಈ ಲೆಕ್ಕಕ್ಕೆ ಉತ್ತರ ನಮಗ್ ಸಿಗ್ತೈತಿ. ಹಂಗಾರೆ ಪ್ಲಸ್ ಬಂದತಿ ಅಂದ್ರ ಅಲ್ಲಿ ಮಸೂರ್ ಯಾವ್ದ್ರಿ? ಪ್ಲಸ್ ಬಂದ್ರ ಪಿ ನ ಮಸೂರ ಕೊಡ್ತೀವಿ ಅನ್ನೋದು ನಮಗ ಸುಲಭವಾಗಿ ಗೊತ್ತಾಕತಿ. ಇನ್ನು ಇದೇ ರೀತಿ ಸಮೀಪ ದೃಷ್ಟಿ ದೋಷಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಲೆಕ್ಕವನ್ನ ಮಾಡೋಣ. ಸೊ ಲೆಕ್ಕವನ್ನ ಏನ್ ಕೊಟ್ಟಾರು ಅಂತಂದ್ರ, ರಾಜು 200 ಸೆಂಟಿಮೀಟರ್ ಗಿಂತ ಆಚೆ ಇರುವಂತ ವಸ್ತುವನ್ನ ನೋಡಲಾರ ಅಂತ ಲೆಕ್ಕದಾಗ ಕೊಟ್ಟಿದಾರ. ಸೊ ಲೆಕ್ಕ ಯಾವ ರೀತಿ ಐತ್ ನೋಡ್ರಿ. ರಾಜು, ಈಗ ರಾಜುನ ಕಣ್ಣಂತ ಭಾವಿಸ್ಕೋರಿ ಇದನ್ನ. ಸೊ ರಾಜು ಏನ್ ಮಾಡತಾನಪ್ಪ ಅಂದ್ರ ಇಲ್ಲಿಂದ 200 ಸೆಂಟಿಮೀಟರ್ ಏನೈತಿ, ಸೊ ಇಲ್ಲಿ ಮಠ ಇಲ್ಲಿರುವಂತಹ ಸಂಗತಿಯನ್ನ ನೋಡಾಕತ್ತಾನವ. ಇದಕ್ಕಿಂತ ಆಚೆ ರೀ, 200 ಸೆಂಟಿಮೀಟರ್ಕ್ಕಿಂತ ಆಚೆ ಇರುವಂತ ಈ ವಸ್ತುವನ್ನ ಅವಂಗ ನೋಡಾಕ ಆಗವತ್ತು. ಅಂದ್ರೆ ಸ್ವಲ್ಪ ವಿಚಾರ ಮಾಡ್ರಿ, ಸಮೀಪದ ವಸ್ತುಗಳು ಕಾಣಾಕತ್ತಾವ, ದೂರದ ವಸ್ತುಗಳು ಕಾಣಾಕತ್ತಿಲ್ಲ. ಹಂಗಾರೆ ಯಾವ ದೋಷ ಆಕತಿ ವಿಚಾರ ಮಾಡ್ರಿ ನೀವು. ಇಲ್ಲಿ ಸಮೀಪದ ವಸ್ತುಗಳು ಕಂಡು ದೂರದ ವಸ್ತುಗಳು ಕಾಣದಿದ್ದರೆ ಸಮೀಪ ದೃಷ್ಟಿ ಅಥವಾ ಮಯೋಪಿಯಾ ಅಂತ ಕರಿತೀವಿ. ಹಂಗಾರೆ ಮಯೋಪಿಯಾ ಸಮೀಪ ದೃಷ್ಟಿ ಅಂತ ಗುರ್ತಾತ್ ನಮಗ. ಹಂಗಾರೆ ಸಮೀಪ ದೃಷ್ಟಿ ಒಳಗೆ ಏನ್ ಕೊಟ್ಟಾನ್ರವ? 200 ಸೆಂಟಿಮೀಟರ್ ಅನ್ನುವಂತ ಸಂಖ್ಯೆಯನ್ನ ಕೊಟ್ಟಾನ. ಹಂಗಾರ ಕೊಟ್ಟ ಸಂಗತಿ ನಾ ಆಗ್ಲೇ ಹೇಳಿದಂಗೆ ಏನಾಕತ್ರಿ, ಅದು ವಿ ಆಕತಿ. ಹಂಗಾರ ವಿ ಎಷ್ಟಾತ್ರಿ ಇಲ್ಲಿ? ಮೈನಸ್ 200 ಆತು. ಸಮೀಪ ದೃಷ್ಟಿ ಒಳಗ you infinity ಇರ್ತತಿ, ಹಂಗಾರೆ ಮೈನಸ್ ಇನ್ಫಿನಿಟಿ ಆತು. ಹಂಗಾರ ನನ್ಗೆ ಎಫ್ ನ ಬೆಲೆಯನ್ನ ನಾ ಸುಲಭವಾಗಿ ಲೆಕ್ಕ ಹಾಕೋಬಹುದು. ಹಂಗಾರೆ ಲೆಕ್ಕ ಮಾಡ್ರಿ, 1 by F is equal to 1 by V minus 1 by U ಆಕತಿ. 1 by F is equal to minus 1 by 200 ಅಥವಾ 1 ಬೈ ಮೈನಸ್ 200 ಆಕತಿ. ಮೈನಸ್ 1 ಬೈ ಯುನ ಬೆಲೆ ಇನ್ಫಿನಿಟಿ ಐತಿ, ಸೊ ಇನ್ಫಿನಿಟಿಯನ್ನ ಬರಿತೀರಿ. ಹಂಗಾರೆ 1 ಬೈ ಇನ್ಫಿನಿಟಿನ ಬೆಲೆ 0 ಅಂತ ನಿಮಗೆ ಗುರ್ತೈತಿ. ಹಂಗಾರೆ ಇದು ಹೋತು, 0 ಆತು. ಹಂಗಾರ 1 by F is equal to 1 by minus 200 ಆತು. ಎಫ್ ನ ಬೆಲೆ ಬೇಕು ಅಂತಂದ್ರ ಇದನ್ನ ಉಲ್ಟಾ ಪಲ್ಟಿ ಮಾಡ್ರಿ, ತಿರುಗು ಮುರುಗು ಮಾಡ್ರಿ, ಏನಾತು ನೋಡ್ರಿ. ಹಂಗಾರ C F is equal to minus 200 centimeter ಆಯ್ತು. ಇಲ್ಲಿ ಒಂದ್ ಮಾರ್ಕ್ಸಿನ ಪ್ರಶ್ನೆ ಏನಾರ ಬಿತ್ತು ಅಂತ ತಿಳ್ಕೊರಿ. ಸಮೀಪ ದೃಷ್ಟಿ ದೋಷದಾಗ ವಿ ನ ಬೆಲೆ ಮೈನಸ್ 200 ಐತಿ, ಎಫ್ ನ ಬೆಲೆ ಏನಾಕತಿ ಅಂತ ಕೇಳಿದ್ರೆ ಒಂದ್ ಮಾರ್ಕ್ಸಿನ ಪ್ರಶ್ನೆ ಬಿದ್ರೆ ನೆನಪಿಟ್ಟು ಬಿಡ್ರಿ, ವಿ ನ ಬೆಲೆ ನನ್ನ ಯಾವಾಗಿರ್ಲು ಎಫ್ ನ ಬೆಲೆ ಆಕತಿ. ಯಾಕಂದ್ರ 1 ಬೈ ಇನ್ಫಿನಿಟಿ ಬರೋದ್ರಿಂದ ಅದ್ರ ಬೆಲೆ 0 ಆಗಿರ್ತೈತಿ. ಹಂಗಾರೆ ವಿ ಏನ್ ಕೊಡ್ತಾನ ಅದ ವ್ಯಾಲ್ಯೂ ಏನಾಗಿರ್ತೈತ್ರಿ? ಎಫ್ ಆಗಿರ್ತೈತಿ. ಹಂಗಾರೆ ಎಫ್ ನ ಬೆಲೆ ನಮಗ್ ಸಿಕ್ತು. ಈಗ ಏನ್ ಮಾಡ್ರಿ, ಸಾಮರ್ಥ್ಯವನ್ನು ಲೆಕ್ಕ ಹಾಕ್ರಿ. V is equal to 1 by F ಐತಿ. ಎಫ್ ನ ಬೆಲೆ ಏನಾಗೈತಿ ಇಲ್ಲಿ? ಮೈನಸ್ 200 ಬಂದೈತಿ. ಹಂಗಾರೆ ಇದು ಸೆಂಟಿಮೀಟರ್ನಾಗ ಐತಿ. ಸೆಂಟಿಮೀಟರ್ನಾಗ ಏನ್ ಮಾಡ್ರಿ ಹಂಗಾರ, ಮೇಲಿನ ಒಂದನ್ನ 100 ಮಾಡ್ಕೊಂಡ್ಬಿಡ್ರಿ. ಸೊ 100 ಮಾಡ್ಕೊಂಡ್ರಾಗ ನೂರೊಂದ್ಲೆ ನೂರೆರಡ್ಲೆ, P is equal to minus 1 by 2 ಬಂತು. ಇದನ್ನು ಸಿಂಪ್ಲಿಫೈ ಮಾಡಿದಾಗ ಮೈನಸ್ 0.5 D ಅಂತ ಬಂತು. ಸೊ ಮೈನಸ್ ಅಂತ ಬಂದಾಗ ನೀವು ಹೇಳ್ತೀರಿ, ಸೊ ಮೈನಸ್ ಬಂತಂದ್ರ ಅದು ನಿಮ್ನ ಮಸೂರ ಅಂತ ಹೇಳ್ತೀರಿ. ಸೊ ಸಮೀಪ ದೃಷ್ಟಿ ದೋಷ ಐತಿ, ಅದಕ್ಕೆ ನಿಮ್ನ ಮಸೂರ ಬಳಸ್ತೀರಿ. ಸಮೀಪ ಅಂದ್ರೆ ನಿಮ್ಮವರು, ಸಮೀಪ ಅಂದ್ರೆ ನಿಮ್ಮನ ಮಸೂರ ಬಳಸ್ತೀರಿ ಅಂತ ನೀವು ಸುಲಭವಾಗಿ ನೆನಪಿಡಬಹುದು. ಹಿಂಗ ನಿಮ್ಮ ಒಂದು ಪರೀಕ್ಷೆಗೆ ದೃಷ್ಟಿದೋಷಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳು ಬಿದ್ರೆ ನಾ ಹೇಳಿದಂತಹ ಆ ಪಾಯಿಂಟ್ ಏನದಾವ ನೋಟ್ಸ್ ಒಳಗೆ ಬರ್ಕೋರಿ. ಡೈಲಿ ಅವುಗಳನ್ನ ಒಂದ್ಸಲ ಕಣ್ಣು ಹಾಸಿಬಿಟ್ರಿ ಅಂತಂದ್ರ ಯಾವುದೇ ಲೆಕ್ಕ ಬಿದ್ರು ನೀವು ಲೆಕ್ಕಗಳನ್ನ ಬಿಡಿಸ್ತೀರಿ ಅಂತ ಹೇಳ್ತಾ, ಇನ್ನೂ ನಿಮಗೇನಾದರೂ ಮಸೂರದ ಮೇಲೆ ಲೆಕ್ಕಗಳಿದ್ದು ಅಂತಂದ್ರೆ ಆ ಕಮೆಂಟ್ ಬಾಕ್ಸ್ನ ಕಮೆಂಟ್ ಹಾಕ್ರಿ, ಲೆಕ್ಕನ ಬಿಡಿಸುವಂತ ಪ್ರಯತ್ನ ಮಾಡ್ತೇನೆ. ಇನ್ನು ಮುಂದಿನ ವಿಡಿಯೋದಾಗ ಪೀನ ದರ್ಪಣಗಳಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನ ನಾವೆಲ್ಲರೂ ಕೂಡಿ ಬಿಡಿಸೋಣ. ಎಲ್ಲ.